Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ಶುಭ ಕಾರ್ಯದಿಂದ ಹಿಡಿದು ಸಾವಿನ ಮನೆಯವರೆಗೂ ಎಲ್ಲ ರೀತಿಯ ಕಾರ್ಯಕ್ರಮಗಳಲ್ಲಿಯೂ ಬಳಸುವಂತಹ ಹಾಗೆ ಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ಗಣಿಗ್ಲೆ ಹೂವನ್ನು ಬೆಳೆಸುವ ವಿಧಾನದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ವಿಡಿಯೋವನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ವಿಡಿಯೋದಲ್ಲಿ ಉಪಯುಕ್ತ ಮಾಹಿತಿಗಳಿರೋದ್ರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಆರಂಭಿಸೋಣ. ಹಾಗೆ ಈ ಗಿಡವನ್ನು ತುಳಸಿ ಗಿಡದಷ್ಟೇ ಪವಿತ್ರವಾದ ಗಿಡ ಎಂದು ನಮ್ಮಲ್ಲಿ ನಂಬಿಕೆ ಇದೆ. ಗಿಡ ಮನೆ ಮುಂದೆ ಇದ್ದರೆ ಮಂಗಳಕರ, ಶ್ರೇಯಸ್ಕರ ಎನ್ನುವ ಒಂದು ನಂಬಿಕೆ ನಮ್ಮ ಜನರಲ್ಲಿ ಮೊದಲಿನಿಂದನೂ ಇದೆ. ಲಕ್ಷ್ಮೀದೇವಿ ಈ ಗಿಡದಲ್ಲಿ ವಾಸವಾಗಿರ್ತಾಳೆ ಅನ್ನುವ ನಂಬಿಕೆ ಇದೆ. ಹಾಗಾಗಿ ಈ ಗಿಡವನ್ನು ಲಕ್ಷ್ಮಿಗೆ ಇಷ್ಟವಾದ ಹೂಗಳ ಪಟ್ಟಿಯಲ್ಲಿ ಗಣಗ್ಲೆ ಹೂವು ಕೂಡ ಒಂದು. ನಮ್ಮ ಮನೆಯಲ್ಲಿ 4 ರೀತಿ ಬಣ್ಣದ ಗಣಗ್ಲೆ ಇದೆ. ರೆಡ್ ಇದೆ, ಡಬಲ್ ಪೆಟಲ್ಸ್ ಇದೆ, ಪಿಂಕ್ ಇದೆ. ಇವ್ಯಾವು ಇನ್ನೂ ಅರಳಿಲ್ಲ, ಎಲ್ಲ ಮೊಗ್ಗು ನಮ್ಮ ಮನೆಯಲ್ಲಿ. ಎಷ್ಟೊಂದು ಮೊಗ್ಗಿದೆ ಗೊಂಚು ಗೊಂಚಲು. ಹಾಗೆ ಪಿಂಕ್ ಕಲರ್ ಸಿಂಗಲ್ ಪೆಟಲ್ಸ್ದಿದೆ, ಹಾಗೆ ಡಬಲ್ ಪೆಟಲ್ಸ್ ವೈಟ್ ಕಲರ್ದು ಇದೆ. ಈ ಗಿಡದ ಪ್ರೊಪಗೇಷನ್ ಬಗ್ಗೆ ತಿಳ್ಕೊಳ್ಳೋದಾದರೆ, ಈ ಗಿಡವನ್ನು ಕಟ್ಟಿಂಗಿಂದ ನಾವು ಮತ್ತೊಂದು ಗಿಡವನ್ನು ಮಾಡ್ಕೊಳ್ಬೋದು. ಈ ಗಿಡದ ಕಟ್ಟಿಂಗನ್ನ ಹಾಕಿದ ಒಂದು 6 ಮಂತ್ಗೆಲ್ಲ ಗಿಡಗಳು ಹೂ ಬಿಡೋ ಹಂಗಾಗ್ತವೆ. ಈ ರೀತಿ ಪೆನ್ಸಿಲ್ ದಪ್ಪದ ಕಡ್ಡಿಯನ್ನು ಕಟ್ ಮಾಡಿ ನಾವು ಮಣ್ಣಲ್ಲಿ ನಾರ್ಮಲ್ ಪಾಟಿಂಗ್ ಮಿಕ್ಸ್ನಲ್ಲಿ ಹಾಕಿದ್ರೇ ಇದು ಗಿಡ ಆಗುತ್ತೆ. ಇದು 2 ತಿಂಗಳ ಕಟ್ಟಿಂಗ್ ಗಿಡ. ಇದು ಬಂದು 4 ತಿಂಗಳಷ್ಟು ಏಜ್ ಆಗಿರುವಂತಹ ಕಟ್ಟಿಂಗಿಂದ ಬೆಳೆದಿರುವಂತಹ ಗಣಗ್ಲೆ ಗಿಡ. ಇದರ ಪ್ರೊಪಗೇಷನ್ ಬಂದು ಕಟ್ಟಿಂಗಿಂದ ನಾವು ಮಾಡ್ಕೋಬೋದು. ಬೀಜದಿಂದನೂ ಮಾಡ್ತಾರೆ ಅಂತ ಹೇಳ್ತಾರೆ, ಆದರೆ ನಾನು ಇದುವರೆಗೂ ಟ್ರೈ ಮಾಡಿಲ್ಲ. ನಮ್ಮ ಮನೆಯಲ್ಲಿರೋ ಎಲ್ಲ ಗಣಗ್ಲೆ ಗಿಡಗಳು ಕಟ್ಟಿಂಗಿಂದನೇ ಬಂದಿರುವಂಥದ್ದು. ಇವೆಲ್ಲ ನಾನು ಕಟ್ಟಿಂಗಿಂದನೇ ಬೆಳೆದಿರೋವಂಥದ್ದು. ಇತ್ತೀಚೆಗೆ ಸುಮಾರು ಒಂದು 6 ತಿಂಗಳಷ್ಟಾಗಿದೆ ಈ ಗಿಡಕ್ಕೆ. ಇಷ್ಟು ಬೇಗ ಇದು ಹೂ ಬಿಡೋ ಹಾಗಾಗಿದೆ ನೋಡಿ. ಇವಾಗೆಲ್ಲ ಹೊಸ ಹೂಗಳು ಸ್ಟಾರ್ಟ್ ಆಗ್ತಾಯಿದೆ ಈ ಗಿಡದಲ್ಲಿ.
ಆದರೆ ಇವು ಒಂದು 6 ತಿಂಗಳಷ್ಟು ಬೇಕಾಗುತ್ತೆ ಹೂ ಬಿಡೋದಕ್ಕೆ. ಗಿಡವನ್ನು ಪಾಟ್ನಲ್ಲಿ ಬೆಳೆಸೋವಂಥವ್ರು ಈ ಗಿಡವನ್ನು ಹೆಚ್ಚು ಹೆಚ್ಚು ಪ್ರೂನಿಂಗ್ ಮಾಡಿ ಬೆಳೆಸಬೇಕು. ಆಗ ನಮಗೆ ತುಂಬ ಬ್ರ್ಯಾಂಚಸ್ಗಳು ಸಿಗ್ತವೆ. ನೋಡಿ, ಪಾಟ್ನಲ್ಲಿ ಬೆಳೆಸುವಾಗ ಈ ರೀತಿ ಒಂದು ಕಟ್ಟಿಂಗನ್ನ ನಾವು ಪ್ರೂನಿಂಗ್ ಮಾಡಿದರೆ ಇದರಲ್ಲಿ ಎಷ್ಟೊಂದು ಬ್ರಾಂಚಸ್ಗಳು ಬಂದಿದೆ ಅಂತ ಒಂದೊಂದು 4-5 ಬ್ರಾಂಚಸ್ ಬಂದಿದೆ. ಆ ಬ್ರಾಂಚಸ್ಗಳು ಬೆಳೀತಾ ಬೆಳೀತಾ ಈಗ ಡಿವೈಡ್ ಆಗಿ ಹೀಗೆ ಬ್ರಾಂಚಸ್ಗಳಾಗಿ ಆಗಿ ನಮಗೆ ಒಳ್ಳೆ ಹೂವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಈ ಗಿಡವನ್ನು ಅವಾಗವಾಗ ಪ್ರೂನಿಂಗ್ ಮಾಡುವ ಮೂಲಕ ನಾವು ಹೆಚ್ಚು ಹೆಚ್ಚು ಗಿಡಗಳನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಈ ಗಿಡನ ಬೆಳೆಸೋ ವಿಧಾನದಲ್ಲಿ ಪ್ರೂನಿಂಗೇ ತುಂಬ ಇಂಪಾರ್ಟೆಂಟು. ಪ್ರೂನಿಂಗ್ ಮಾಡ್ಕೊಂಡು ಖುಷಿಯಾಗಿ ಬೆಳೆಸ್ಕೊಂಡ್ರೇ ತುಂಬ ಚೆನ್ನಾಗಿರೋದು ಈ ಗಿಡ. ಈ ಗಿಡನ ಪ್ರೂನಿಂಗ್ ಮಾಡಿ ಬ್ರಾಂಚಸ್ಗಳನ್ನ ಮಾಡಿ ಬೆಳೆಸ್ಕೊಳ್ಳೋದ್ರ ಜೊತೆಗೆ ಹೀಗೆ ಹೂ ಬಿಟ್ಟು ಮುಗ್ದೋದಂತಹ ಈ ರೀತಿಯ ಕಡ್ಡಿಗಳನ್ನು ಕಟ್ ಮಾಡಿದ್ರೆ ನಮಗೆ ಅಲ್ಲೇ ಗಿಡದಲ್ಲಿ ಕೌತ್ಲುಗಳು ಒಡೆಯೋಕ್ಕೆ ಸ್ಟಾರ್ಟ್ ಆಗ್ತವೆ. ಆಗ ಕೂಡ ನಾವು ಹೆಚ್ಚು ಹೆಚ್ಚು ಹೂಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನೋಡಿ, ಈ ರೀತಿ ಇರುವಂಥದ್ದನ್ನ ತೆಗೆದುಬಿಡಬೇಕು. ಆಗ ಇಲ್ಲೇ ಮೂರು ಮೂರು ಕೌತ್ಲುಗಳು ಬಂದು ನಮಗೆ ಹೆಚ್ಚು ಹೆಚ್ಚು ಹೂಗಳನ್ನ ಬಿಡೋದಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಕಟ್ ಮಾಡಿ ತೆಗೆದುಬಿಡಬೇಕು ಇದನ್ನು. ಈ ಗಿಡಗಳಿಗೆ ನೀರಿನ ಬಗ್ಗೆ ಹೇಳೋದಾದರೆ ಈ ಗಿಡಗಳಿಗೆ ಡೈಲಿ ನೀರು ಹಾಕಬೇಕು. ಡೈಲಿ ನೀರು ಹಾಕಿದ್ರೇ ಗಿಡಗಳು ಚೆನ್ನಾಗಿರೋದು. ಯಾಕೆಂದರೆ ಪಾಟಲ್ಲಿ ಇರೋದ್ರಿಂದ ಮೇಲೆ ಇರುತ್ತೆ, ಬಿಸಿಲಲ್ಲೇ ಇರೋದ್ರಿಂದ ಈ ಗಿಡಗಳಿಗೆ ಡೈಲಿ ನೀರು ಹಾಕೋದು ಒಳ್ಳೆಯದು. ಹಾಗೆ ಗಿಡ ನೀರನ್ನು ಕೂಡ ಪಾಟ್ಗಳಲ್ಲಿದ್ದಾಗ ಕೇಳುತ್ತೆ. ಈ ಗಿಡಗಳಿಗೆ ಸನ್ಲೈಟು ತುಂಬ ಅಗತ್ಯ. ತುಂಬ ಬಿಸಿಲಲ್ಲಿ ಈ ಗಿಡಗಳು ಚೆನ್ನಾಗಿ ಬೆಳೀತವೆ. ನಾವು ನೋಡಿರ್ತೀವಿ, ಮನೆಗಳ ಮುಂಭಾಗದಲ್ಲಿ ಈ ಗಿಡಗಳನ್ನು ನೋಡ್ಬೋದು, ರಸ್ತೆ ಬದಿಗಳಲ್ಲಿ ಈ ಗಿಡವನ್ನು ನಾವು ನೋಡ್ತೀವಿ. ನಮ್ಮ ಮನೆಯಲ್ಲೂ ಅಷ್ಟೇ ತುಂಬ ಸನ್ಲೈಟಲ್ಲಿ ಈ ಗಿಡ ಇದೆ. ಅಂದರೆ ತಾರಸಿ ಮೇಲೇ ಈ ಗಿಡವನ್ನು ಇಟ್ಟಿದ್ದೀವಿ. ಆದರೆ ಈ ಗಿಡಕ್ಕೆ ಮಳೆ ಆದರೆ ಸ್ವಲ್ಪ ಜಾಸ್ತಿ ಮಳೆ ಆದರೆ ಸ್ವಲ್ಪ ಪ್ರಾಬ್ಲಮ್ ಅಂದರೆ ನೋಡಿ, ಈ ರೀತಿ ಮೊಗ್ಗುಗಳೇ ಹಾಳಾಗೋಗ್ತವೆ. ಅದೊಂದು ಪ್ರಾಬ್ಲಮ್ಮು. ಜಾಸ್ತಿ ಶೀತ ಆದರೆ ನೋಡಿ ಈಗ ಆಗ್ತವೆ. ಮಳೆ ಇದ್ದಾಗ ಏನು ನೀರು ಹಾಕೋ ಅಗತ್ಯ ಇರಲ್ಲ, ಬಟ್ ಮಳೆ ಇಲ್ಲ ಅಂದರೆ ನಾವು ಈ ಗಿಡಕ್ಕೆ ಡೈಲಿ ನೀರು ಕೊಡಬೇಕು. ಈ ಗಿಡ ಪ್ರೊಪಗೇಷನಿಂದ ಬೆಳೆಯುತ್ತಲ್ಲ, ಆ ಹಂತ ಹಂತವನ್ನು ನೋಡಿ ನಾವು ಪಾಟ್ನ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ.
ಅಂದರೆ ಈ ಗಿಡಕ್ಕೆ ಪಾಟ್ ಸೈಜ್ನ ಹೇಳೋದಾದರೆ, ಈ ಗಿಡವನ್ನು ನಾವು ಕಟ್ಟಿಂಗಿಂದ ಬೆಳೆಸ್ತೀವಲ್ಲ, ಅದರ ವಯೋಮಿತಿಗೆ ತಕ್ಕಂತೆ ಇದರ ಪಾಟ್ ಸೈಜ್ನ ಚೇಂಜ್ ಮಾಡ್ಕೊಳ್ಬೋದು. ನಮ್ಮ ಮನೆಯಲ್ಲಿ 10 ಇಂಚ್ ಪಾಟ್ನಲ್ಲೇ ಈ ಗಿಡ ಇದೆ. ಈ ಗಿಡಕ್ಕೆ ಸುಮಾರು ವಯಸ್ಸಾಗಿದೆ, ಅಂದರೆ ಒಂದು 3 ವರ್ಷದಷ್ಟು ಏಜ್ ಆಗಿದೆ ಈ ಗಿಡಕ್ಕೆ. ಆದರೆ ಹೂವಂತೂ ಯಾವಾಗಲೂ ಹೀಗೇ ಬಿಡ್ತಾನೆ ಇರುತ್ತೆ. ನಮ್ಮ ಮನೆಯಲ್ಲಿ ಇನ್ನೂ ಹೂಗಳು ಅರಳಿಲ್ಲ. ನಾನು ಬೆಳಗ್ಗೆನೇ ವಿಡಿಯೋ ಮಾಡೋದಕ್ಕೆ ಬಂದಿರೋದ್ರಿಂದ, ಬಟ್ ಹೂಗೇನು ಕೊರತೆ ಇಲ್ಲ. ನೋಡಿ, ಇಲ್ಲಿ 8 ಇಂಚ್ ಪಾಟಲ್ಲೂ ಕೂಡ ಹೊಸ್ದಾಗಿ ಹಾಕಿರೋಂಥ ಕಟ್ಟಿಂಗ್ಗಳು ಹೀಗೆ ಸಣ್ಣ ಸಣ್ಣ ಪಾಟಲ್ಲೂ ಕೂಡ ಇದೆ. ನಾನು ಅದರ ವಯೋಮಿತಿಗೆ ತಕ್ಕಂತೆ ಪಾಟ್ನ ಚೇಂಜ್ ಮಾಡ್ತಾ ಇರ್ತೀನಿ. ದೊಡ್ಡ ಪಾಟೇ ಬೇಕು ಅಂತೇನಿಲ್ಲ, ಬಟ್ ಹಾಕುವಾಗ ಸಣ್ಣ ಪಾಟಲ್ಲಿ ಹಾಕಿದ್ರೂ ಕೂಡ ಅದರ ವಯೋಮಿತಿಗೆ ತಕ್ಕಂತೆ ನಾವು ಪಾಟ್ಗಳನ್ನ ಚೇಂಜ್ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆ ಈ ಗಿಡವನ್ನು ಯಾವುದೇ ಪ್ರಾಣಿಗಳು ಕೂಡ ತಿನ್ನದೇ ಇರೋದ್ರಿಂದ ಈ ಗಿಡವನ್ನು ಮನೆಯ ಮುಂಭಾಗದಲ್ಲೆಲ್ಲ ಆರಾಮಾಗಿ ಬೆಳೆಸಿರ್ತಾರೆ. ಈ ಗಿಡವನ್ನು ವಿಷಕಾರಿ ಗಿಡ ಅಂತೇಳಿ ಕರೀತಾರೆ. ಈ ಗಿಡದ ಎಲೆ, ಹೂವು ಎಲ್ಲವೂ ಕೂಡ ವಿಷದ ರೀತಿ, ಅಂದರೆ ಇದು ಚರ್ಮ ರೋಗವನ್ನು ತರುತ್ತೆ. ಇದರ ಹಾಲು ಏನಾದರೂ ನಮ್ಮ ಕೈಗಳಿಗೆ ಟಚ್ ಆದರೆ ಅಂತ ಹೇಳ್ತಾರೆ. ಆದರೆ ಆಯುರ್ವೇದದಲ್ಲೂ ಕೂಡ ಇದನ್ನು ವಿಷಕಾರಿ ಗಿಡ ಅಂತಲೇ ಗುರುತಿಸಿದ್ದಾರಂತೆ. ಆದರೆ ಆಯುರ್ವೇದ ಮತ್ತು ಇಂಗ್ಲೀಷ್ ಮೆಡಿಸನ್ ಎರಡರಲ್ಲೂ ಕೂಡ ಈ ಗಿಡವನ್ನು ಮೆಡಿಸನ್ ತಯಾರಿಕೆಯಲ್ಲಿ ಬಳಸ್ತಾರೆ ಅಂತ ಹೇಳ್ತಾರೆ. ಚರ್ಮ ರೋಗಕ್ಕೆ ಮೆಡಿಸನ್ ತಯಾರು ಮಾಡುವಾಗ, ಹಾವು ಕಚ್ಚಿದಾಗ ಮೆಡಿಸನ್ ತಯಾರು ಮಾಡೋದಕ್ಕೆ, ಹಾಗೆಯೇ ಗರ್ಭಪಾತ ಆದಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಮೆಡಿಸನ್ನ ಕೊಡೋದಕ್ಕೆ ಈ ಗಿಡವನ್ನು ಬಳಸಿ ಮೆಡಿಸನ್ ತಯಾರು ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಈ ಗಿಡದಲ್ಲಿ ಮೆಡಿಸನಲ್ ವ್ಯಾಲ್ಯೂಸ್ ಕೂಡ ಇದೆ ಅಂತ ಪರಿಗಣಿಸಲಾಗಿದೆ ಅಂತೆ ಆಯುರ್ವೇದದಲ್ಲಿ. ಈ ಗಿಡ ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಹೆಚ್ಚು ಹೂ ಬಿಡೋದಿಲ್ಲ, ನಾನು ಗಮನಿಸಿರೋ ಪ್ರಕಾರ. ಅಂದರೆ ಬಿಡೋದು ಇಲ್ವಂತೆ ಕೂಡ ಇದು. ಆದರೆ ಫೆಬ್ರವರಿಯಿಂದ ಹೂ ಬರೋದಕ್ಕೆ, ಗ್ರೋತ್ ಬೆಳವಣಿಗೆ ಜಾಸ್ತಿ ಆಗೋದಕ್ಕೆ ಆರಂಭ ಆಗುತ್ತೆ. ಆಗ ನಾವು ಈ ಗಿಡಕ್ಕೆ ಫರ್ಟಿಲೈಸರ್ನ ಕೊಡಬೇಕಾಗುತ್ತೆ. ಫರ್ಟಿಲೈಸರ್ ಅಂದರೆ ತುಂಬ ಏನು ಕೇಳಲ್ಲ ಈ ಗಿಡ. ಆದರೆ ನಾನು ನಮ್ಮ ಮನೆಯಲ್ಲಿ ಎಲ್ಲ ಗಿಡಗಳಿಗೂ ಹಾಕೋ ಥರ ಇದಕ್ಕೂ ಕೂಡ ಫರ್ಟಿಲೈಸರ್ನ ಹಾಕ್ತೇನೆ. ಎಲ್ಲ ಗಿಡಗಳಿಗೂ ಕೊಡುವಂತೆ ಇದಕ್ಕೆ ನಾನು ಕಿಚನ್ ವೇಸ್ಟಿಂದ ಬರೋಂತಹ ಫರ್ಟಿಲೈಸರನ್ನ ಕೊಡ್ತೇನೆ. ಹಾಗೆಯೇ ಕೆಮಿಕಲ್ ಫರ್ಟಿಲೈಸರನ್ನು ಕೂಡ ನಾನು ಈ ಗಿಡಗಳಿಗೆ ಕೊಡ್ತೇನೆ. ಇದು ಪೊಟ್ಯಾಷನ್ನು ಕೆಮಿಕಲ್ ಫರ್ಟಿಲೈಸರ್ನ ಕೊಟ್ಟರೆ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ನಾವು ಪೊಟ್ಯಾಷ್ ಕೊಡಲ್ಲ ಅಂದರೆ ಆಲೂಗೆಡ್ಡೆಯನ್ನು ಬೇಯಿಸಿದಂತಹ ನೀರನ್ನ ನಾವು ಈ ಗಿಡಗಳಿಗೆ ಕೊಡ್ಬೋದು. ಆದರೆ ಈ ಗಿಡಕ್ಕೂ ಕೂಡ ಸ್ವಲ್ಪ ಫರ್ಟಿಲೈಸರ್ನ ಹಾಕಲೇಬೇಕು. ನಾನು ಈ ಗಿಡಕ್ಕೆ ಮಾಮೂಲಿ ಎಲ್ಲ ಗಿಡಗಳಿಗೂ ಕೊಡೋ ರೀತಿಯಲ್ಲೇ ಫರ್ಟಿಲೈಸರ್ನ ಕೊಡ್ತಾಯಿರ್ತೀನಿ. ಈ ಗಿಡಕ್ಕೆ ರೋಗಗಳ ಬಗ್ಗೆ ಹೇಳಬೇಕಂದ್ರೆ ತುಂಬ ರೀತಿಯ ರೋಗಗಳೇನು ಬರಲ್ಲ. ಇದಕ್ಕೆ ಒಂದು ದಪ್ಪ ಹುಳ ಬರುತ್ತೆ, ಅದು ಬಂದ್ರಂತೂ ಇಡೀ ಗಿಡನೆಲ್ಲ ಮೇಯ್ಕೊಂಡೇ ಹೊರ್ಟೋಗುತ್ತೆ, ಎಲೆಗಳನ್ನೆಲ್ಲ ಕವರ್ಕೊಂಡು ಹೋಗುತ್ತೆ. ಆ ಹುಳನ ನೋಡಿದ್ರೆ ನಮಗೆ ಭಯ ಆಗಬೇಕು, ಅಷ್ಟು ದಪ್ಪ ದಪ್ಪ ಹುಳಗಳಿರ್ತವೆ. ಆದರೆ ನಮ್ಮ ಮನೇಲಿ ಈ ಗಿಡದಲ್ಲಿ ಹುಳ ಕಾಣಿಸ್ತಾ ಇಲ್ಲ. ಆ ಹುಳ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿದೆ. ಸಾಮಾನ್ಯವಾಗಿ ಗಣಗಲೆ ಗಿಡಕ್ಕೆ ಬರೋಂತಹ ಹುಳ ನೋಡಿ ಇದೆ ನೋಡಿ, ಇಷ್ಟು ದಪ್ಪ ಇರುತ್ತೆ, ಇನ್ನೂ ಡಿಸೈನ್ ಡಿಸೈನ್ ಆಗಿರ್ತವೆ ನೋಡಿ. ಈ ರೀತಿ ಎಲೆಗಳನ್ನೆಲ್ಲ ಕವರ್ಕೋತವೆ ಈ ಹುಳಗಳು ಬಂದರೆ. ಆದರೆ ಇನ್ನು ಏನೋಪ್ಪ ನಮ್ಮ ಗಣಗಲೆ ಗಿಡಗಳಿಗೆ ಬಂದಿಲ್ಲ, ಇದು ನಮ್ಮ ಮನೆಯಲ್ಲೇ ಇರೋಂಥ ಹುಳ. ಹೀಗೆ ಬಿಟ್ಟರೆ ಗಣಗಲೆ ಗಿಡಗಳಿಗೆ ಬರೋದೇನು ತುಂಬ ಟೈಮ್ ತಗೊಳ್ಳೋದಿಲ್ಲ. ಆದರೆ ಈ ಗಿಡಕ್ಕೆ ಅದರದ್ದೊಂದೇ ರೋಗ ಬರೋವಂಥದ್ದು. ಮಿಲಿಬಗ್ಸ್ ಕೂಡ ಬರುತ್ತೆ. ಬಂದಂತಹ ಸಂದರ್ಭಗಳಲ್ಲಿ ನಾವು ಶಾಂಪೂ ನೀರು ಅಥವಾ ಹ್ಯಾಂಡ್ ವಾಶ್ ಇವುಗಳನ್ನ ಬಳಸಿ ನಾವು ಈ ಗಿಡವನ್ನು ರೋಗಮುಕ್ತವನ್ನಾಗಿ ಮಾಡಿಕೊಳ್ಬಹುದು. ಈ ಗಿಡದಲ್ಲಿ ನಾವು ಎರಡು ರೀತಿಯ ವೆರೈಟಿ ಗಿಡಗಳನ್ನು ನೋಡ್ಬೋದು. ಒಂದು ಹೈಬ್ರಿಡ್ ವೆರೈಟಿ, ಇನ್ನೊಂದು ಮರಗಣಗ್ಲೆ ಅಂತ ಹೇಳಿ ಕರೀತಾರೆ. ದಪ್ಪ ಇರುತ್ತೆ ಎಲೆಗಳು ಕೂಡ, ಹೂವು ಕೂಡ ತುಂಬ ದಪ್ಪವಾಗಿ ಇರುತ್ತೆ. ನಮ್ಮ ಹತ್ರ ಇರೋದು ಮಾತ್ರ ಈ ಹೈಬ್ರಿಡ್ ವೆರೈಟಿ ಮಾತ್ರ ನನ್ನ ಹತ್ರ ಇದೆ. ಇದರಲ್ಲಿ ಎರಡು ಜಾತಿಯ ಗಿಡಗಳು ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. Thank you for watching.